ಬೆಂಗಳೂರಿನ ಜೆಪಿ ನಗರದಲ್ಲಿ ಓಲ್ಡ್ ಗ್ರೇ ಮೆನ್ಸ್ ವೇರ್ ಶೋರೂಮ್ ಉದ್ಘಾಟನೆ. ಅಂತಾರಾಷ್ಟ್ರೀಯ brand old grey men's wear ಶೋರೂಮ್ನ ಬಹು ನಿರೀಕ್ಷಿತ ಅದ್ದೂರಿ ಉದ್ಘಾಟನೆಯು ಬೆಂಗಳೂರಿನ ಶ್ರೀ ಸತ್ಯ ಗಣಪತಿ ದೇವಸ್ಥಾನದ ಬಳಿ ಜೆಪಿ ನಗರದ ಪುಟ್ಟೇನಹಳ್ಳಿ ಮುಖ್ಯ ರಸ್ತೆಯ ಆಸ್ತಲಕ್ಷ್ಮಿ ಲೇಔಟ್ನಲ್ಲಿ ನಡೆಯಿತು. ಈವೆಂಟ್ ಗಮನಾರ್ಹ ಯಶಸ್ಸನ್ನು ಕಂಡಿತು. ಪ್ರಮುಖ ಸ್ಥಳೀಯ ವ್ಯಕ್ತಿಗಳು ಮತ್ತು ಸೆಲೆಬ್ರಿಟಿಗಳಿಂದ ಗಮನ ಸೆಳೆಯಿತು. ಗಣ್ಯರಿಂದ ಉದ್ಘಾಟನೆ. ಬೊಮ್ಮನಹಳ್ಳಿ ಕ್ಷೇತ್ರದ ಶಾಸಕರು ಹಾಗೂ ಸರ್ಕಾರದ ಮುಖ್ಯ ಸಚೇತಕರಾದ ಶ್ರೀ ಎನ್ ಸತೀಶ್ ರೆಡ್ಡಿ ಅವರು ಶೋರೂಮ್ ಅನ್ನು ಅಧಿಕೃತವಾಗಿ ಉದ್ಘಾಟಿಸಿದರು. ಅವರ ಉಪಸ್ಥಿತಿಯು ಈವೆಂಟ್ಗೆ ಪ್ರತಿಷ್ಠೆಯನ್ನು ಸೇರಿಸಿತು. ಬೆಂಗಳೂರು ಮಾರುಕಟ್ಟೆಗೆ ಶೋರೂಮ್ ಪ್ರವೇಶವನ್ನು ಮಹತ್ವದ ಮೈಲಿಗಲ್ಲು ಎಂದು ಗುರುತಿಸಿತು. ಸೆಲೆಬ್ರಿಟಿಗಳ ಉಪಸ್ಥಿತಿ. ಈ ಸಂದರ್ಭಕ್ಕೆ ಸ್ಟಾರ್ ಪವರ್ ಸೇರಿಸಿ ಖ್ಯಾತ ಸಿಸಿಎಲ್ ಕ್ರಿಕೆಟ್ ತಾರೆ, ಕನ್ನಡ ನಟ ಮತ್ತು ಬಿಗ್ ಬಾಸ್ ಸ್ಪರ್ಧಿಯಾದ ಸೆಲೆಬ್ರಿಟಿ ಶ್ರೀ ರಾಜೀವ್ ಹನು ಅವರು ಕಾರ್ಯಕ್ರಮವನ್ನು ಅಲಂಕರಿಸಿದರು. ಅವರ ನೋಟವು ಅಭಿಮಾನಿಗಳು ಮತ್ತು ಮಾಧ್ಯಮಗಳ ದೊಡ್ಡ ಗುಂಪನ್ನು ಆಕರ್ಷಿಸಿತು. ಉದ್ಘಾಟನಾ ಸಮಾರಂಭದ ಉತ್ಸಾಹವನ್ನು ಹೆಚ್ಚಿಸಿತು. ಸ್ಥಳೀಯ ಮುಖಂಡರ ಬೆಂಬಲ. ಕಾರ್ಯಕ್ರಮದಲ್ಲಿ ಬಿಬಿಎಂಪಿ ಮಾಜಿ ಕಾರ್ಪೊರೇಟರ್ ಶ್ರೀ ಮೋಹನ್ ರಾಜ್, ಮಾಜಿ ಬಿಬಿಎಂಪಿ ಕಾರ್ಪೊರೇಟರ್ ಶ್ರೀ ರಮೇಶ್ ಮತ್ತು ಮಾಜಿ ಬಿಬಿಎಂಪಿ ಕಾರ್ಪೊರೇಟರ್ ಶ್ರೀಮತಿ ಪ್ರಭಾವತಿ ರಮೇಶ್ ಉಪಸ್ಥಿತರಿದ್ದರು. ಸ್ಥಳೀಯ ಸಮುದಾಯದ ಈ ಗೌರವಾನ್ವಿತ ನಾಯಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಹೊಸ ಉದ್ಯಮಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು ಮತ್ತು ಭವಿಷ್ಯದಲ್ಲಿ ಬ್ರಾಂಡ್ ಉತ್ತಮ ಯಶಸ್ಸನ್ನು ಬಯಸುತ್ತಾರೆ. ಈವೆಂಟ್ ಮುಖ್ಯಾಂಶಗಳು. ಶೋರೂಮ್ ಲಾಂಚ್ ಅನ್ನು ರಿಬ್ಬನ್ ಕಟಿಂಗ್ ಸಮಾರಂಭದ ಮೂಲಕ ಗುರುತಿಸಲಾಯಿತು. ನಂತರ ಹೊಸದಾಗಿ ತೆರೆಯಲಾದ ಅಂಗಡಿಯ ಪ್ರವಾಸ. ಅಲ್ಲಿ ಅತಿಥಿಗಳು ಓಲ್ಡ್ ಗ್ರೇ ಮೆನ್ಸ್ ವೇರ್ ನಿಂದ ಇತ್ತೀಚಿನ ಸಂಗ್ರಹಗಳನ್ನು ಅನ್ವೇಷಿಸಬಹುದು. ಈವೆಂಟ್ನಲ್ಲಿ ಗಣ್ಯರ ಭಾಷಣಗಳು ಸ್ಥಳೀಯ ವ್ಯವಹಾರಗಳನ್ನು ಬೆಂಬಲಿಸುವ ಪ್ರಾಮುಖ್ಯತೆ ಮತ್ತು ಬೆಂಗಳೂರಿನಲ್ಲಿ ಬ್ರ್ಯಾಂಡ್ನ ಉಪಸ್ಥಿತಿಯ ಮಹತ್ವವನ್ನು ಒತ್ತಿ ಹೇಳಿದವು. ತೀರ್ಮಾನ. ಓಲ್ಡ್ ಗ್ರೇ ಮೆನ್ಸ್ ವೇರ್ ನ ಭವ್ಯವಾದ ಉದ್ಘಾಟನೆಯು ಕೇವಲ ವ್ಯಾಪಾರದ ಕಾರ್ಯಕ್ರಮವಾಗಿರಲಿಲ್ಲ, ಆದರೆ ಸಮುದಾಯದ ಆಚರಣೆಯಾಗಿತ್ತು. ಗಣ್ಯರ ಆಶೀರ್ವಾದ ಮತ್ತು ಶುಭಾಶಯಗಳು ಮತ್ತು ಸಾರ್ವಜನಿಕರಿಂದ ಉತ್ಸಾಹಪೂರ್ಣ ಪ್ರತಿಕ್ರಿಯೆಯೊಂದಿಗೆ ಬ್ರ್ಯಾಂಡ್ ಬೆಂಗಳೂರಿನ ಫ್ಯಾಷನ್ ಉದ್ಯಮದಲ್ಲಿ ಬಲವಾದ ನೆಲೆಯನ್ನು ಸ್ಥಾಪಿಸಲು ಸಜ್ಜಾಗಿದೆ. ಉದ್ಘಾಟನೆಯನ್ನು ಸ್ಮರಣೀಯ ಸಂದರ್ಭವನ್ನಾಗಿ ಮಾಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ ಎಲ್ಲ ಅತಿಥಿಗಳಿಗೆ ಕೃತಜ್ಞತೆ ಸಲ್ಲಿಸುವುದರೊಂದಿಗೆ ಕಾರ್ಯಕ್ರಮವು ಮುಕ್ತಾಯವಾಯಿತು.
ಸರ್, ನಮ್ಮದು 1000 ರುಪೀಸ್ ಮೇಲೆ ಕ್ರಾಸೇ ಇಲ್ಲ. ನಮ್ಮದು ಸ್ಟಾರ್ಟ್ ಫ್ರಮ್ 400 ರುಪೀಸಿಂದನೂ ಸ್ಟಾರ್ಟ್ ಇದೆ ಜೀನ್ಸು. ಟೀ ಶರ್ಟ್ಸ್ ಎಲ್ಲ ಬಂದ್ಬಿಟ್ಟು ನಮ್ಮದು 249ನಲ್ಲಿ ಇದೆ. 1000 ರುಪೀಸ್ ಮೇಲೆ ಬಂದ್ಬಿಟ್ಟು ನಮ್ಮ ಹತ್ರ ಪ್ರಾಡಕ್ಟ್ಗಳು ಹೈ ಫ್ಯಾಷನ್ನೇ ಬಂದ್ಬಿಟ್ಟು 1000 ರುಪೀಸ್ ಬಂದ್ಬಿಟ್ಟು ನಾವು ಸೇಲ್ ಮಾಡ್ತೀವಿ. ಈಗ because of ನಮಗೆ ಕಾರ್ಗೋ ಸ್ಟೈಲ್ಸ್ಗಳೆಲ್ಲ ಬಂದ್ಬಿಟ್ಟು ನಿಮಗೆ 1999 ರುಪೀಸ್ ನಾವು ಸೇಲ್ ಮಾಡ್ತೀವಿ. ಸೊ ಹಾಗಾಗಿ ಕಸ್ಟಮರ್ಗೆ ಬೆನಿಫಿಟ್ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ.
ಎಲ್ಲರಿಗೂ ನಮಸ್ಕಾರ. Old grey, Puttanahalli main road, opposite to Ganapati temple. International brand. ಒಂದು no middle manship, straight to the customer ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಾಗಾಗಿ ಅವ್ರದ್ದೇ ಒಂದು ಸ್ವಂತ ಬ್ರ್ಯಾಂಡ್ ಪ್ಲಸ್ ಸ್ವಂತ ಫ್ಯಾಕ್ಟ್ರಿ ಆ್ಯಂಡ್ ಪ್ರೊಡಕ್ಷನ್ ಕೂಡ ಹೌದು. ಸೊ ಸ್ಟ್ರೈಟ್, ಇವಾಗ ನಾವು ಹೆಂಗೆ ಬೆಳೆದು ತೊಗೊಂಬಂದು, ರೈತರು ತೊಗೊಂಬಂದು ಕೊಡ್ತೀವೋ ಹಾಗೆ ಸ್ವಂತ ಸ್ಟ್ರೈಟ್ ಒಂದು ಬಟ್ಟೆನ ಅಥವಾ ಇವ್ರದೊಂದು ಬ್ರ್ಯಾಂಡನ್ನು ಇನ್ನೊಬ್ಬರು ಲೇಬಲ್ ಹಾಕ್ತೀರಾ, ಅವರೇ ಒಂದು ಓಲ್ಡ್ ಗ್ರೇ ಅಂತ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿ ಮಾಡ್ತಾಯಿದ್ದಾರೆ. ಸೊ ಈ ಥರದೊಂದು ನಿರ್ಧಾರ ತಗೊಳ್ಳೋದೇ ಒಂದು ದೊಡ್ಡ decision, first of all, to actually give it to the people. Puttenahalli, ಇನ್ನೊಂದ್ಸರಿ ಹೇಳಬೇಕಂದ್ರೆ ಪುಟ್ಟೇನಹಳ್ಳಿ main road, JP Nagar. You should visit. ನಂಗೆ ತುಂಬ ಇಷ್ಟ ಆಯಿತು. ಬಟ್ಟೆಗಳು ಕೂಡ ನೋಡ್ತಾ ಇದ್ದೆ ನಾನು. ಯೂತ್ಗೆ all the apparels, it could be for anybody, should visit sometimes, and all the very best, sir.
ಫ್ಯಾಕ್ಟ್ರಿಯಿಂದ ಹೋಲ್ಸೇಲ್ಗೆ ಬಂದು ಹೋಲ್ಸೇಲಿಂದ ಕಸ್ಟಮರ್ಗೆ ಬರಲ್ಲ, ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಕಸ್ಟಮರ್.
ಗ್ರೇ ಅಂತೇಳಿ ಒಂದು ಬ್ರ್ಯಾಂಡ್ ಕಂಪನಿ, ಅಂದರೆ ನೇರವಾಗಿ ಜನಕ್ಕೆ ತಲುಪುವಂಥದ್ದು. ಫ್ಯಾಕ್ಟ್ರಿಯಿಂದ ಯಾವುದೇ ಮಿಡ್ಲ್ ಮ್ಯಾನ್ ಇಲ್ದಂಗೆ ನೇರವಾಗಿ ನಮಗೆ ಬರುವಂಥ ಒಂದು ಕಂಪನಿ. ಒಳ್ಳೆ ಕ್ವಾಲಿಟಿ ಇರುವಂಥ ಒಂದು ಕಾಸ್ಟ್ಯೂಮ್ಸನ್ನು ನಮ್ಮ ಓಲ್ಡ್ ಗ್ರೇ ಕಂಪ್ನಿ ಕೊಡ್ತಾ ಇದೆ. ದಯವಿಟ್ಟು ಬಟ್ಟೆಗಳನ್ನ ತಗೋಬೇಕಾದ್ರೆ ಪುಟ್ಟನಹಳ್ಳಿ ಹತ್ರ ನಮ್ಮ ಗಣಪತಿ ದೇವಸ್ಥಾನದ ಎದುರುಗಡೆ ಶಾಪ್ ಓಪನ್ ಆಗಿದೆ ಇವತ್ತು, ಎರಡನೇ ಶಾಪು. ದಯವಿಟ್ಟು ತಗೊಳ್ಳಿ. ಹಂಗೆ ಕಾಲೋನಿ ಅಂತ ಸಿನಿಮಾ ಬರ್ತಿದೆ, ದಯವಿಟ್ಟು ಎಲ್ಲ ಬಂದು ನೋಡಿ ಚಿತ್ರಮಂದಿರಗಳಲ್ಲಿ. Thank you.